25/2/2025ಕ್ಕೆ ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ಕನ್ನಡ ವಿಷಯದಲ್ಲಿ ನಡೀತಾ ಇದೆ. ಅದಕ್ಕಾಗಿ ಆಲ್ರೆಡಿ ನಾನೀಗ ಒಂದು 2 ಸೆಟ್ ಕ್ವಶನ್ ಪೇಪರನ್ನು ನಾನು ಹಾಕಿದ್ದೀನಿ. ಸೊ 2 ಸೆಟ್ ಕ್ವಶನ್ ಪೇಪರನ್ನು ನೋಡಿ, ಇದು ಮೂರನೇ ಸೆಟ್ ಕ್ವಶನ್ ಪೇಪರ್. ಇದನ್ನು ಹೆಚ್ಚು ಲೈಕ್ ಮತ್ತು ವ್ಯೂಸ್ ಬಂದರೆ ಇನ್ನೊಂದು ಕ್ವಶನ್ ಪೇಪರನ್ನು ನಿಮಗೆ ಕೀ ಆನ್ಸರೊಂದಿಗೆ ಕೊಡ್ತೀನಿ. ಸೊ ನೀವು ಮಂಡಳಿಯ 4 ಕ್ವಶನ್ ಪೇಪರ್ಗಳನ್ನು, ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಚೆನ್ನಾಗಿ ಸ್ಟಡಿ ಮಾಡಬೇಕು. ನಾನು ಆಲ್ರೆಡಿ ಎಲ್ಲ ವಿಷಯಗಳಲ್ಲಿ ಬಿಡಿಸಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದೆ. ಸೊ ಹೆಚ್ಚಿನ ಒಂದು ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ವಿಡಿಯೋಗಳು ಸಹಿತನೂ ಕೂಡ ಕೊಟ್ಟಿದ್ದೀನಿ. ಅವೆಲ್ಲವುಗಳನ್ನು ನೋಡಬೇಕಾದ್ರೆ SSLC Kannada passing and scoring package 2025 ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಮಾಡಿದ್ದೀನಿ, ಅಲ್ಲಿ ಹೋಗಿ ನೋಡಿ ಅಂತ ಹೇಳ್ತಾ, ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್, ಆಮೇಲೆ ನಿಮ್ಮ ಗೆಳೆಯರಿಗೊಂದು ಶೇರ್. ನೀವು ಫಸ್ಟ್ ಟೈಮ್ ಚಾನಲನ್ನು ವಿಸಿಟ್ ಮಾಡಿದರೆ ಸೊ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ನಮ್ಮದೇ ವಾಟ್ಸಪ್ ಚಾನಲ್ ಇದ್ದಾವೆ, ಟೆಲಿಗ್ರಾಮ್ ಗ್ರೂಪ್ ಇದ್ದಾವೆ, ಲಿಂಕ್ ಕೊಟ್ಟಿದ್ದೀನಿ, ಅವುಗಳ ಕಡೆಗೆ ಬಂದು ಜಾಯ್ನ್ ಆಗೋದನ್ನು ಮಾತ್ರ ಮರೆಯದಿರಿ. ಸೊ ಶುರು ಮಾಡೋಣ ಕನ್ನಡ ಕ್ವಶನ್ ಪೇಪರ್ ನಿಮ್ಮ SSLC state level preparatory ಎಕ್ಸಾಮ್ಗೆ ಯೂಸ್ ಆಗುವ ಹಾಗೆ. ಸೊ ಮೇನ್ಸ್ ಫಸ್ಟಲ್ಲಿ ಇರ್ತಕ್ಕಂಥದ್ದು ಕೆಳಗಿನ ಪ್ರಶ್ನೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆ ಕೊಟ್ಟಿರ್ತಾರೆ, ಸರಿಯಾದದ್ದನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೀಬೇಕು. ಒಟ್ಟಾರೆಯಾಗಿರ್ತಕ್ಕಂಥ 6 ಪ್ರಶ್ನೆ, ತಲಾ ಒಂದಕ್ಕೆ ಒಂದಂಕ, 6 ಪ್ರಶ್ನೆ 6 ಅಂಕ ಇರ್ತದೆ. ಸೊ ಮೊದಲ ಪ್ರಶ್ನೆ, ಸುಯ್ಯನೆ ಅಂತಕ್ಕಂಥದ್ದು ಯಾವ ಅವ್ಯಯಕ್ಕೆ ಉದಾಹರಣೆಯಾಗಿತ್ತು ಅಂತ ಕೇಳಿದ್ದಾರೆ. ಸೊ ಅದು ಬಂದ್ಬಿಟ್ಟು ಏನಪ್ಪ ಅಂತಂದರೆ ಎಸ್, ಅದು ಅನುಕರಣಾವ್ಯಯ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಮುಂದಿನ ಪ್ರಶ್ನೆ, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದನ್ನು ಏನಂತ ಕರಿತೀವಿ ಅಂತ ಕೇಳಿದ್ರು, ಅದನ್ನು ಸಂಯೋಜಿತ ವಾಕ್ಯ ಅಂತ ಕರೀತಾರೆ. ಮಾಡನು ಅಂತಕ್ಕಂಥದ್ದು ಯಾವ ವಿಧದ ಕ್ರಿಯಾಪದ ರೂಪ? ಮಾಡನು ಅಂತಕ್ಕಂಥದ್ದು ಅದು ನಿಷೇಧಾರ್ಥಕ ಕ್ರಿಯಾರೂಪ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇನ್ನು ಮುಂದೆ ಇರ್ತಕ್ಕಂಥದ್ದು ಪ್ರಶ್ನೆ ಏನಿದೆಪ್ಪ ಅಂತಂದರೆ, ನೆನಪು ಈ ಪದವು ಡ್ಯಾಶ್ ವ್ಯಾಕರಣಾಂಶಕ್ಕೆ ಸೇರಿದೆ ಅಂತ ಕೇಳಿದ್ದಾರೆ. ಸೊ ಅದು ಯಾವ ವ್ಯಾಕರಣಾಂಶಕ್ಕೆ ಬರ್ತದೆ ಅಂತ ಕೇಳಿದ್ದಾರೆ. ಸೊ ನೆನಪು ಅಂತಕ್ಕಂಥದ್ದು ಕೃದಂತ ಭಾವನಾಮ ಆಗ್ತದೆ. ಸೊ ಕೃದಂತ ಭಾವನಾಮ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 5, ಒಂದು ಪದವನ್ನು ಅಥವಾ ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ಅಥವಾ ವಾಕ್ಯವನ್ನು ಹೇಳುವಾಗ ಈ ಲೇಖನ ಚಿಹ್ನೆಯನ್ನು ಬಳಸ್ತೀವಿ ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಆವರಣ ಚಿಹ್ನೆಯನ್ನು ಬಳಸ್ತೀವಿ. ಆವರಣ ಚಿಹ್ನೆ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ 6, ಮನ್ವಂತರ ಪದ ಈ ಸಂಧಿಗೆ ಉದಾಹರಣೆ. ಸೊ ಮನ್ವಂತರ ಅಂತಕ್ಕಂಥದ್ದು ಎಸ್ ಎನ್ ಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥ ಪದ. ಇನ್ನು ಸಂಬಂಧೀಕರಣದ ಪ್ರಶ್ನೆಗಳಿಗೆ ಹೋಗೋಣ. ಇಸವಾಸ, ವಿಶ್ವಾಸ, ಇಲ್ಲದಂಗ ಅಂತ ಕೇಳಿದರೆ ಇಲ್ಲದ ಹಾಗೆ ಅಂತ ಉತ್ತರ. ಒಳ್ಳೆಯ ಗುಣವಾಚಕ, ಇನಿತು ಅಂತಕ್ಕಂಥದ್ದು ಪರಿಮಾಣವಾಚಕ. ಅನೃತ ಪದದ ಅರ್ಥ ಸುಳ್ಳು. ಸೊ ತಸ್ಕರ ಅಂತಕ್ಕಂಥದ್ದು ಸೊ ಅದರ ಪದದ ಅರ್ಥವನ್ನು ಕೇಳಿದರು. ಸೊ ಅದು ಏನಪ್ಪ ಅಂದರೆ ಕಳ್ಳ ಅಂತ ಬರ್ತದೆ. ಇನ್ನು ಆ ಇ ಉ ದೀರ್ಘಸ್ವರಗಳಾದರೆ ಅ ಇ ಉ ರಿ ಅಂತಕ್ಕಂಥದ್ದು ಹ್ರಸ್ವ ಸ್ವರಗಳು ಬರ್ತವೆ.
ಮುಂದಿನ ಪ್ರಶ್ನೆಗಳನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಸೊ ನೀವೇನು ಮಾಡಬೇಕು? ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದೊಂದು ವಾಕ್ಯದಲ್ಲಿ ಬರಿಬೇಕು. ಪ್ರಶ್ನೆ 11, ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು? ಸೊ ಮೊಹಮ್ಮದಿಯರ ಆಳ್ವಿಕೆಯ ಸಮಯದಲ್ಲಿ ಪರ್ಷಿಯನ್ ಭಾಷೆಯಿಂದ ಅನೇಕ ಶಬ್ದಗಳು ಕನ್ನಡಕ್ಕೆ ಬರ್ತವೆ. 12ನೇ ಪ್ರಶ್ನೆ, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಸೊ ಶಾನುಭೋಗರ ಬ್ರಹ್ಮಾಸ್ತ್ರ ಖಿರ್ದಿ ಪುಸ್ತಕ. ಪ್ರಶ್ನೆ 13, ರಾಮಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವನು ಯಾರು? ಸೊ ರಾಮಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವನು ಧನು ಮಹರ್ಷಿ. ಸೋಮಶರ್ಮ ಕಾಶ್ಯಪಿಯರ ಮಕ್ಕಳ ಹೆಸರೇನು? ಸೋಮಶರ್ಮ ಕಾಶ್ಯಪಿಯರ ಮಕ್ಕಳ ಹೆಸರು ಅಗ್ನಿಭೂತಿ ಮತ್ತು ವಾಯುಭೂತಿ. 15ನೇ ಪ್ರಶ್ನೆ, ಹಕ್ಕಿಯು ಯಾವುದರ ಸಂಕೇತವಾಗಿದೆ? ಸೊ ಹಕ್ಕಿ ಏನಾಗದಪ್ಪ ಅಂದ್ರೆ ಕಾಲದ ಸಂಕೇತವಾಗಿದೆ ಅಂತಕ್ಕದ್ದನ್ನು ನೀವೇನು ಮಾಡಬೇಕಾಗಿತ್ತು? ಸೊ ಬರಿಬೇಕಾಗಿತ್ತು. ಮುಂದಿನ ಪ್ರಶ್ನೆ, ಕುದುರೆಯನ್ನ ಲವ ಯಾವುದರಿಂದ ಕಟ್ಟಿದ್ದನು ಅಂತ ಕೇಳಿದ್ದಾರೆ. ಸೊ ಕುದುರೆಯನ್ನ ಲವ ತಾನು ತೊಟ್ಟಿದ್ದ ಉತ್ತರಿಯದಿಂದ ಕಟ್ಟಿದ್ದ. 17ನೇ ಪ್ರಶ್ನೆ, ಭಗತ್ ಸಿಂಗ್ ಯಾವುದನ್ನು ತನಗೆ ದೊರೆತ ಪಾರಿತೋಷಕವೆಂದು ತಿಳಿದಿದ್ದ? ಸೊ ಭಗತ್ ಸಿಂಗ್ ರಕ್ತಸಿಕ್ತವಾಗಿದ್ದ ಮಣ್ಣನ್ನು ತನಗೆ ದೊರೆತ ಪಾರಿತೋಷಕವೆಂದು ತಿಳಿದಿದ್ದ ಅಂತಕ್ಕಂಥ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, 3-4 ವಾಕ್ಯಗಳ ಉತ್ತರಗಳನ್ನು ಬರಿಬೇಕು. 10 ಪ್ರಶ್ನೆಗಳಿರ್ತವೆ. ಪ್ರತಿ ಸರಿಯಾದ ಉತ್ತರಕ್ಕೆ 2 ಅಂಕ, ಒಟ್ಟಾರೆ 20 ಅಂಕಗಳನ್ನು ನೀವಿಲ್ಲಿ ಗಳಿಸ್ತೀರಿ. 18ನೇ ಪ್ರಶ್ನೆ, ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು ಅಂತ ಕೇಳಿದ್ದಾರೆ. ಸೊ ವ್ಯಾವಹಾರಿಕವೆಂದರೆ ಅದು ಜೀವದ ಭಾಷೆ, ಅದರಲ್ಲಿ ಜನರು ಮಾತನಾಡ್ತಾರೆ. ಕನ್ನಡ, ತಮಿಳು, ತೆಲುಗು, ತುಳು, ಮರಾಠಿ, ಉರ್ದು, ಇಂಗ್ಲಿಷ್ ಇದಕ್ಕೆ ಈ ವರ್ಗಕ್ಕೆ ಉದಾಹರಣೆಯಾಗಿರ್ತಕ್ಕಂಥ ಪದ. ಇನ್ನು ಗ್ರಾಂಥಿಕವೆಂದರೆ ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಉಪಯೋಗವಾದ ಭಾಷೆ. ಸಂಸ್ಕೃತ, ಕನ್ನಡ, ಇಂಗ್ಲಿಷ್, ಪಾಳಿ ಇತ್ಯಾದಿ ಈ ವರ್ಗಕ್ಕೆ ಉದಾಹರಣೆ. ಎಲ್ಲ ವ್ಯವಹಾರಿಕ ಭಾಷೆಗಳು ಗ್ರಾಂಥಿಕವಾಗಬೇಕಿಲ್ಲ. ತುಳು ಒಂದು ಸುಂದರ ವ್ಯವಹಾರಿಕ ಭಾಷೆ, ಆದರೆ ಅದು ಗ್ರಾಂಥಿಕ ಭಾಷೆಯಲ್ಲ. ಹಾಗೆಯೇ ಎಲ್ಲ ಗ್ರಾಂಥಿಕ ಭಾಷೆಗಳು ಇಂದು ವ್ಯವಹಾರಿಕವಾಗಿ ಇರೋದಿಲ್ಲ. ಸಂಸ್ಕೃತ ಗ್ರಾಂಥಿಕ ಭಾಷೆಯಾಗಿದ್ದು ಯಾವುದೋ ಪ್ರದೇಶದಲ್ಲಿಯೂ ಅದು ವ್ಯವಹಾರಿಕ ಭಾಷೆಯಾಗಿರೋದಿಲ್ಲ. 19ನೇ ಪ್ರಶ್ನೆ, ನೆಹರು ಅವರು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಬಗ್ಗೆ ಏನೆಂದು ಹೇಳಿದ್ದಾರೆ? ನೆಹರು ಅವರು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಶತಮಾನೋತ್ಸವ ಸಮಾರಂಭದಲ್ಲಿ ವಿಶ್ವೇಶ್ವರಯ್ಯನವರನ್ನ ಕುರಿತು ದುರದೃಷ್ಟವಶಾತ್ ಭಾರತೀಯರಾದ ನಾವು ಹೆಚ್ಚು ಮಾತನಾಡುವವರು ಮತ್ತು ನುಡಿದಂತೆ ನಡೆಯಲಾರದವರು ಎಂಬ ದೂಷಣೆಗೆ ಒಳಗಾಗಿದ್ದೇವೆ. ತಾವು ಈ ಮಾತಿಗೆ ಬಹುದೊಡ್ಡ ರೀತಿಯಲ್ಲಿ ಹೊರತಾಗಿದ್ದೀರಿ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಅದನ್ನು ತಾವು ತಮ್ಮಿಂದ ಕಲಿಯೋಣ ಎಂದು ಹೇಳಿದ್ದಾರೆ. 20ನೇ ಪ್ರಶ್ನೆ, ನಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ನ್ಯಾಯ ವಿಧಾಯಕ ಸಭೆ ಹೇಗೆ ಕಾರ್ಯನಿರ್ವಹಿಸುತ್ತಿತ್ತು? ಉತ್ತರ, ನಲ್ವಡಿ ಕೃಷ್ಣರಾಜರು 1907ರಲ್ಲಿ ನ್ಯಾಯ ವಿಧಾಯಕ ಸಭೆಯನ್ನು ಸ್ಥಾಪಿಸಿದರು. ಇದರಲ್ಲಿ ಜನರಿಂದ ಆಯ್ಕೆಯಾದವರು 22 ಜನ ಸದಸ್ಯರು. ಮೇಲ್ಮನೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ಈ ಸಂಸ್ಥೆ ಜೂನ್ ಮತ್ತು ಡಿಸೆಂಬರ್ ತಿಂಗಳುಗಳಲ್ಲಿ ಬೆಂಗಳೂರಿನಲ್ಲಿ ಸಮಾವೇಶಗೊಳ್ಳುತ್ತಿತ್ತು. ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಮಂಡಿಸಿದ ಎಲ್ಲ ವಿಷಯಗಳನ್ನು ವಿಮರ್ಶಿಸುವ ಅಧಿಕಾರ ಈ ಸಭೆಗೆ ಇತ್ತು.
ಮುಖ್ಯವಾಗಿ ಯಾವುದೇ ಕಾನೂನನ್ನು ಜಾರಿಗೊಳಿಸಲು ಈ ಸಭೆಯ ಅನುಮತಿ ಅಗತ್ಯವಾಗಿತ್ತು. ಆ ಸಭೆಗೆ ಸರ್ಕಾರದ ಖರ್ಚುಗಳನ್ನು ಕಡಿಮೆ ಮಾಡುವ ಅಧಿಕಾರ ಸಹ ಇತ್ತು. 21ನೇ ಪ್ರಶ್ನೆ, ಸೂರ್ಯಮಿತ್ರನು ಮಾವನೆಂದು ತಿಳಿದಾಗ ವಾಯುಭೂತಿಯ ಪ್ರತಿಕ್ರಿಯೆ ಹೇಗಿತ್ತು? ಸೂರ್ಯಮಿತ್ರ ಮಾವನೆಂದು ತಿಳಿದಾಗ ಕಿರಿಯವನಾದ ವಾಯುಭೂತಿ ತಮಗೆ ಸೂರ್ಯಮಿತ್ರನು ಮಾಡಿರುವುದೆಲ್ಲವೂ ಅಪಕಾರವೆಂದೇ ಬಗೆದನು. ನಾನು ಭಿಕ್ಷೆ ಬೇಡಿ ತಂದ ಅನ್ನಕ್ಕೆ ಸೇರಿಸಲು ಎಣ್ಣೆಯನ್ನಾಗಲಿ ಉಪ್ಪನ್ನಾಗಲಿ ಮಜ್ಜಿಗೆಯನ್ನಾಗಲಿ ನಮಗೆ ಎಂದಿಗೂ ಕೂಡ ಏನು ಮಾಡಿಲ್ಲಪ್ಪ ಅಂತಂದರೆ ಕೊಡಲಿಲ್ಲ. ಆಹಾರವನ್ನು ಪ್ರತಿದಿನವೂ ಕೂಡ ನೆಂಟರನ್ನು ಆಳುಗಳನ್ನು ಕೂಡಿಕೊಂಡು ಉಣ್ಣುತ್ತಿದ್ದನು. ಹಬ್ಬದ ದಿವಸದಲ್ಲಾದರೂ ಇವರಿಗೆ ಊಟ ಹಾಕಿ ಎಂದು ಹೇಳಲಿಲ್ಲ. ಇವನು ಪಂಚಮಹಾಪಾತಕ ಮಾಡಿದನು. ನಮ್ಮನ್ನು 7-8 ವರ್ಷಗಳವರೆಗೆ ಶತ್ರುಗಳಿಂದ ದಂಡಿಸಿದನೆಂದು ವಾಯುಭೂತಿಯು ಕೋಪದಲ್ಲಿ ಏನು ಮಾಡ್ತಾನಪ್ಪ ಅಂತಂದರೆ ಹೇಳ್ತಾನೆ ಅಂತಕ್ಕದ್ದನ್ನು ನೀವೇನು ಮಾಡಬೇಕಾಗಿತ್ತು ಸ್ನೇಹಿತರೆ, ಬರಿಬೇಕಾಗಿತ್ತು. ಮುಂದಿನ ಪ್ರಶ್ನೆ, ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಮನದಲ್ಲಿ ಮೂಡಿದ ಭಾವನೆಗಳೇನು? ಕೃಷ್ಣನು ಕರ್ಣನಿಗೆ ಆಮಿಷಗಳನ್ನು ಒಡ್ಡಿದಾಗ ಕೊರಳ ಸೆರೆ ಹಿಗ್ಗಿದವು. ಕಂಬನಿಯು ಹೆಚ್ಚಾಗಿ ಬಹಳವಾಗಿ ನೊಂದುಕೊಳ್ಳುತ್ತಾ ಕರ್ಣನು ದುಃಖಿತನಾಗಿ ಮನಸ್ಸಿನಲ್ಲಿಯೇ ಅಯ್ಯೋ ದುರ್ಯೋಧನನಿಗೆ ಕೇಡಾಯಿತು ಎಂದನು. ಹರಿಯ ಹಗೆತನವು ಹೊಗೆ ತೋರದೆ ಸುಟ್ಟು ಹಾಕುವುದಲ್ಲದೆ ಸುಮ್ಮನೆ ಹೋಗುವುದೇ? ಕೃಷ್ಣನು ತನ್ನ ವಂಶದ ರಹಸ್ಯವನ್ನ ತಿಳಿಸಿ ನನ್ನನ್ನು ಕೊಂದನು ಎಂದು ಮನದಲ್ಲಿ ನೊಂದುಕೊಂಡನು. 23. ಯುದ್ಧದ ವಿಚಾರದಲ್ಲಿ ಕರ್ಣನ ತೀರ್ಮಾನವೇನು? ಕರ್ಣನು ಕೃಷ್ಣನನ್ನ ಕುರಿತು ನಾಳಿನ ಕೌರವರ ಮತ್ತು ಪಾಂಡವರ ಚತುರಂಗ ಬಲದ ನಡುವಿನ ಭಾರತ ಯುದ್ಧದಲ್ಲಿ ಮೃತ್ಯು ದೇವತೆಗೆ ಔತಣಕೂಟ ಏರ್ಪಡಿಸುತ್ತೇನೆ. ನಾನು ಕೌರವನ ಋಣ ತೀರಿಸುವಂತೆ ಹೋರಾಡಿ ಯುದ್ಧರಂಗದಲ್ಲಿ ಲೆಕ್ಕವಿಲ್ಲದಷ್ಟು ವೀರಯೋಧರ ಕೊಲ್ಲುತ್ತಾ ಅಗತ್ಯ ಬಂದರೆ ನನ್ನ ಒಡೆಯನಿಗಾಗಿ ಪ್ರಾಣವನ್ನ ಬಿಡುವೆನು. ಸೂರ್ಯನ ಮೇಲಾನೆ ಪಾಂಡವರನ್ನ ನೋಯಿಸೇನು ಎಂದನು. ಇನ್ನು ವಸಂತ ಮುಖ ತೋರಲಿಲ್ಲ ಪದ್ಯದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಹಸಿರು ತುಂಬಿ ನಿಂತ ಮಾವಿನ ಮರಗಳು, ರೆಕ್ಕೆ ಬಿಚ್ಚಿ ಹಾರುತ್ತಿರುವ ಹಕ್ಕಿಗಳು, ಮನತುಂಬಿ ಹಾಡುವ ಕೋಗಿಲೆಗಳು, ಕಡಲುಕ್ಕಿ ಹರಿಯುವಂಥ ಸಂಭ್ರಮ ಈ ಕವನದಲ್ಲಿ ವ್ಯಕ್ತವಾಗಿದೆ. ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯವೇನು ಅಂತ ಪ್ರಶ್ನೆ ಇತ್ತು. ಅರಿಯದವರೊಡನೆ ಸ್ನೇಹ ಮಾಡಿದರೆ ಕಲ್ಲನ್ನು ಹೊಡೆದು ಕಿಡಿಯ ಹೊತ್ತಿಸಿಕೊಂಡಂತೆ, ಬಲ್ಲವರೊಂದಿಗಿನ ಸ್ನೇಹ ಮಾಡಿದರೆ ಮೊಸರು ಕಡೆದು ಬೆನ್ನೆವೆ ತೆಗೆದುಕೊಂಡಂತೆ. ಚನ್ನಮಲ್ಲಿಕಾರ್ಜುನ ದೇವ, ನಿಮ್ಮ ಶರಣರ ಸ್ನೇಹವ ಮಾಡಿದರೆ ಕರ್ಪೂರದ ಗಿರಿಗೆ ಬೆಂಕಿ ತಗುಲಿದಂತೆ. ಯಾವುದಾದರೂ ವಸ್ತುವಿಗೆ ಬೆಂಕಿಯನ್ನು ತಗುಲಿದರೆ ಅದು ಸುಟ್ಟು ಹೋಗಿ ಬೂದಿ ಉಳಿಯುತ್ತದೆ, ಆದರೆ ಕೊಂಬಂತೆ. ಆದರೆ ಕರ್ಪೂರದ ಗಿರಿಗೆ ಬೆಂಕಿ ತಗುಲಿದರೆ ಯಾವ ಶೇಷವೂ ಉಳಿಯಲಾರದು. ಇದು ಭಕ್ತರ ಮನದಲ್ಲಿ ಶರಣಾಗುವ ಭಾವವಾಗಿದೆ ಎಂದು ಅಕ್ಕ ಮಹಾದೇವಿ ಹೇಳಿದ್ದಾಳೆ ಅಂತ ಬರಿ.
ಪ್ರಶ್ನೆ 26, ಪೈಗಳ ತಮ್ಮನ ನೂಲು ಮದುವೆ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳಾಗುತ್ತಿದ್ದವು? ಪೈಗಳ ತಮ್ಮನ ನೂಲು ಮದುವೆ ದಿನ ಚಪ್ಪರದಲ್ಲಿ ಒಂದು ಕಡೆಯಲ್ಲಿ ಒಡ್ಡುಗೆಗಳನ್ನು ಕಟ್ಟುತ್ತಾರೆ, ಮತ್ತೊಂದು ಕಡೆ ಮಂಡಿಗೆಗಳನ್ನು ಮಡಚುತ್ತಾರೆ, ಬೇರೊಂದು ಕಡೆಗೆ ಸೇವಿಗೆಯನ್ನು ಒತ್ತುತ್ತಾರೆ. ಜೋಳದ ಗದ್ದೆಯಲ್ಲಿ ಗಿಳಿಗಳ ಕೋಲಾಹಲದಂತೆ ಚಪ್ಪರವೆಲ್ಲ ಗದ್ದಲ. ಆ ನಡುವೆ ಕುಗ್ಗಿದ ಕೊರಳಲ್ಲಿ ಹಾಡೊಂದು ಕೇಳಿಸಿತು ಅಂತ ಬರಿಬೇಕು. ಮೂರ್ಖರ ಪ್ರಕೃತಿ ಹೇಗಿರ್ತದೆ? ಕುಲ ಎಷ್ಟು ಉನ್ನತವಾದರೇನು, ಎಷ್ಟು ಓದಿದರೇನು, ಮೂರ್ಖನ ದೌರ್ಜನ್ಯಕ್ಕೆ ಯಾವುದೂ ಮದ್ದಲ್ಲ. ಚಂದನದ ಕೊರಡಿಗೆ ಬಿದ್ದ ಬೆಂಕಿಯು ಸುಟ್ಟೇ ಸುಡುತ್ತದೆ. ಸೊ ನೀರು ಬಿದ್ದಾಗ ಬೆಂಕಿ ನಂದುವುದು ಸಹಜ, ಆದರೆ ಒಡಲಾಗ್ನಿ ಕಡಲೊಳಗೆ ಬುಗಿಯನ್ನುತ್ತದೆ. ಈ ರೀತಿಯಾಗಿ ಮೂರ್ಖರ ಪ್ರಕೃತಿ ಇರ್ತದೆ. ಇನ್ನು ಕವಿ ಸಾಹಿತಿಗಳ ಸ್ಥಳ, ಕಾಲ, ಕೃತಿ, ಪ್ರಶಸ್ತಿಗಳನ್ನ ವಾಕ್ಯ ರೂಪದಲ್ಲಿ ಬರೀರಿ. 2 ಪ್ರಶ್ನೆ, ತಲಾ ಒಂದಕ್ಕೆ 3 ಅಂಕ, ಒಟ್ಟಾರೆ 6 ಅಂಕ. ಪ್ರಶ್ನೆ 28, ಪೂತಿ ನರಸಿಂಹಾಚಾರ. ಸೊ ಕಾವ್ಯನಾಮ ಪುತಿನ, ಪೂರ್ಣ ಹೆಸರು ಪುರೋಹಿತ ತಿರುನಾರಾಯಣಗಾರ್ಯ ನರಸಿಂಹಾಚಾರ್ಯ. ಕಾಲ 1905, ಸ್ಥಳ ಮಂಡ್ಯ ಜಿಲ್ಲೆಯ ಮೇಲುಕೋಟೆ. ಕೃತಿಗಳು ಅಹಲ್ಯ, ಗೋಕುಲ ನಿರ್ಗಮನ, ಶಬರಿ. ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಎಸ್ ಪಂಪ ಪ್ರಶಸ್ತಿಗಳು ಕೂಡ ಇವರಿಗೆ ಲಭ್ಯವಾಗಿದ್ದಾವೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ ಲಕ್ಷ್ಮೀಶ. ಸೊ ಇಲ್ಲಿ ಲಕ್ಷ್ಮೀಶನ ಕಾಲ 1550, ಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರು. ಇವರಿಗೆ ಇರ್ತಕ್ಕಂಥ ಬಿರುದು ಉಪಮಾಲೋಲ, ಕರ್ನಾಟಕ ವಿಚೂತವನ ಚೈತ್ರ. ಕೃತಿಗಳು ಜೈಮಿನಿ ಭಾರತ 1. ಇನ್ನು 30ರಲ್ಲಿ ಪದ್ಯದ ಭಾಗಕ್ಕೆ ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೀಬೇಕು. 3 ಮಾರ್ಕ್ಸ್ ಇದೆ. ಪುಟ್ಟಿದ ನೀರುವರ ಮೆನ್ನಡ ಹುಟ್ಟಿದ ನೂರರು ಮಿಂದಿರ್ಚಿ ಸತ್ತೊಡೆ ಕೋಪಂ ಅಂತ ಇದೆ. ಸೊ ಜಸ್ಟ್ ಓನ್ಲಿ ಎರಡೇ ಸಾಲಿದ್ದಾವೆ. ಸೊ ಮೊದಲ ಸಾಲಿನಲ್ಲಿ ಇಲ್ಲಿ 12 ಮಾತ್ರೆಗಳಿದ್ದಾವೆ. ಸೊ ಎರಡನೇದ್ರಲ್ಲಿ ಏನಿಷ್ಟಿದಾವಪ್ಪ ಅಂದ್ರೆ 20 ಇದಾವೆ. ಓಕೆನಾ? 12 20 ಅಂದ್ರೆ ಇದು ಮಾತ್ರಾಗಣ ಆಧಾರಿತ ಕಂದ ಪದ್ಯ ಅಂತ ಬರೆದ್ರೆ 3 ಮಾರ್ಕ್ಸ್ ಕೊಡ್ತಾರೆ. ಮುಂದಿನ ಪ್ರಶ್ನೆ ಅಲಂಕಾರ. ವಾಕ್ಯ ಸಿಡಿಲ ಸಿಡಿದಾಂಗ ಗುಂಡು ಸುರಿದಾವ ಅಂತ ಇದೆ. ಸೊ ಹಾಂಗ ಅಂತ ಇದೆಯಲ್ಲ, ಸೊ ಅದಕ್ಕಾಗಿ ಇದು ಉಪಮಾಲಂಕಾರ ಅಂತ ಬರ್ತದೆ. ಲಕ್ಷಣ, ಎರಡು ವಸ್ತುಗಳಿರುವ ಸಾದೃಶ್ಯ ಸಂಪತ್ತನ್ನ ಪರಸ್ಪರ ಹೋಲಿಸಿ ವರ್ಣನೆಯನ್ನ ಮಾಡಿದರೆ ಅದನ್ನು ಉಪಮಾಲಂಕಾರ ಅಂತ ಕರಿತೀವಿ. ಹೇಗೆ ಲಕ್ಷಣ ಬರೀತೀರಿ? ಇದಾಯ್ತು. ಇನ್ನು ಉಪಮೆ ಹೇಗೆ ಮಾಡೋದು? ಗುಂಡು ಸುರಿಯೋದು, ಉಪಮಾನ ಸಿಡಿಲು ಸಿಡಿಯುವುದು, ಉಪಮಾವಾಚಕ ಹಂಗ, ಸಮಾನ ಧರ್ಮ ಲುಪ್ತವಾಗಿದೆ. ಸಮನ್ವಯ, ಇಲ್ಲಿ ಉಪಮೇಯವಾದ ಗುಂಡು ಸುರಿಯುವುದನ್ನ ಉಪಮಾನವಾದ ಸಿಡಿಲು ಸಿಡಿಯುವುದಕ್ಕೆ ಪರಸ್ಪರ ಹೋಲಿಸಿ ವರ್ಣಿಸಲಾಗಿದೆ. ಸೊ ಇದು ಉಪಮಾಲಂಕಾರ ಅಂತ ಬರೀರಿ. ಇನ್ನು ಗಾದೆ ಮಾತನ್ನ ವಿಸ್ತರಿಸಿ ಬರಲಿಕ್ಕೆ ಕೇಳಿದರೆ ಕೈ ಕೆಸರಾದರೆ ಬಾಯಿ ಮೊಸರು, ಕೂಡಿ ಬಾಳಿದರೆ ಸ್ವರ್ಗ ಸುಖ. ನೀವು ಯಾವುದೇ ಒಂದು ಗಾದೆ ಮಾತನ್ನ ಬರಿಬೇಕಾದ್ರೆ ಸ್ನೇಹಿತರೆ, ಸೊ ಫಸ್ಟ್ 3 ಸಾಲನ್ನ ಇದೇ ತರ ಬರಿಬೇಕು. ಯಾವುದು? ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು. ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಾಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಗಾದೆ ಮಾತು ಬಹು ಇದು ಸಾರ್ತದೆ. ಇನ್ನು ಕೈ ಕೆಸರಾದರೆ ಬಾಯಿ ಮೊಸರು ಅಂತಕ್ಕಂಥದ್ದು ಕೂಡ ಇದು ಒಂದು ಪ್ರಸಿದ್ಧ ಗಾದೆ ಮಾತಂತ ಬರೋದು. ಒಬ್ಬ ವಿದ್ಯಾರ್ಥಿ ಜೀವನ ಅಥವಾ ಒಬ್ಬ ವ್ಯಕ್ತಿಯ ಜೀವನ, ಸೊ ಇದು ರೈತನ ಜೀವನದಲ್ಲಿ ಇರ್ತಕ್ಕಂಥದ್ದು. ಸೊ ವಿದ್ಯಾರ್ಥಿ ಜೀವನಕ್ಕೂ ಕೂಡ ಅಳವಡಿಕೆ ಆಗ್ತದೆ. ಅದನ್ನು ನೀವು ಅಳವಡಿಸಿಕೊಂಡು ಏನು ಬರಿಬೇಕು? ಒಂದು 5-6 ಸಾಲುಗಳ ಮಹತ್ವವನ್ನು ಉದಾಹರಣೆಯೊಂದಿಗೆ ಬರೆದ್ರೆ 3 ಅಂಕ ಕೊಡ್ತಾರೆ.
ಮುಂದಿನ ಪ್ರಶ್ನೆ ಸಂದರ್ಭ ಮತ್ತು ಸ್ವಾರಸ್ಯ ಹೋಗೋಣ. 18 ಅಂಕಗಳನ್ನು ಇಲ್ಲಿ ಗಳಿಸಬೇಕಾಗ್ತದೆ. 3 ಗದ್ಯದ್ದು 3 ಪದ್ಯದ್ದು ಇರ್ತವೆ. ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ. ಸೊ ಇದು ವ್ಯಾಘ್ರಗೀತೆ ಪಾಠದ ಒಂದು ವಾಕ್ಯ. ಸೊ ಬರೆಯುವಾಗ ಮೊದಲು ಆಯ್ಕೆ ಬರೀರಿ, ಸಂದರ್ಭ ಬರೀರಿ, ಸ್ವಾರಸ್ಯ ಬರೀರಿ. ಸೊ ಇದು AN Murthy Rao ಅವರು ಬರೆದಿರುವ ವ್ಯಾಘ್ರಗೀತೆ ಗದ್ಯ ಪಾಠದ ವಾಕ್ಯವಾಗಿದೆ. ಸೊ ಈ ಮಾತು ಶಾನುಭೋಗರು ಗಾಡಿಯವರಿಗೆ ಹೇಳ್ತಾನೆ. ಸೊ ಓಕೆನಾ? ಸೊ ಸ್ವಾರಸ್ಯ, ಹುಲಿ ಕೊನೆಯವರೆಗೂ ತನ್ನ ಕುಲಧರ್ಮವನ್ನ ಪಾಲಿಸಿತು ಎಂಬುದು ಸ್ವಾರಸ್ಯಪೂರ್ಣವಾಗಿ ಮೂಡಿ ಬಂದಿದೆ. 34ರಲ್ಲಿ ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಆಯ್ಕೆ ಈ ವಾಕ್ಯವನ್ನ ದೇವನೂರು ಮಹಾದೇವ ಅವರು ಬರೆದ ಎದೆಗೆ ಬಿದ್ದ ಅಕ್ಷರ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸೊ ಈ ಮಾತನ್ನು ಏನ್ ಮಾಡ್ತಾರಪ್ಪ ಅಂದ್ರೆ ಲೇಖಕರು ಪ್ರಜ್ಞೆ ಬಗ್ಗೆ ವಿವರಣೆಯನ್ನು ಕೊಡುವಾಗ ಹೇಳ್ತಾರೆ. ಸ್ವಾರಸ್ಯ, ವಚನಕಾರರಿಗೆ ಇಷ್ಟ ದೈವದ ರೀತಿಯಲ್ಲಿ ಇದ್ದ ಪ್ರಜ್ಞೆಯಂತೆ ಪ್ರತಿಯೊಬ್ಬರಲ್ಲಿ ಪ್ರಜ್ಞೆ ಜಾಗೃತವಾಗಬೇಕು ಎಂಬುದನ್ನು ಸ್ವಾರಸ್ಯಪೂರ್ಣವಾಗಿ ತಿಳಿಸಿದ್ದಾರೆ. ಮುಂದಿನ ವಾಕ್ಯ, ಮನೆ ಹಿಡಿದು ಇರುವ ತರುಣನ ಬುದ್ಧಿ ಮನೆಯ ಮಟ್ಟದ್ದೇ. ಎಸ್, ಈ ವಾಕ್ಯ ವಿಕೃ ಗೋಕಾಕ್ ಅವರು ಬರೆದಿರುವ ಲಂಡನ್ ನಗರ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸೊ ಇದು ಮನೆ ಹಿಡಿದು ಇರುವ ತರುಣನ ಬುದ್ಧಿ ಮನೆಯ ಮಟ್ಟದ್ದೇ ಅಂತ ಇದೆಯಲ್ಲ, ಇದು ಶೇಕ್ಸ್ಪಿಯರನ ಮಾತು. ಅದನ್ನು ನೆನಪಿಸಿಕೊಳ್ಳುವಾಗ ವಿಕೃ ಗೋಕಾಕ್ ಅವರು ಹೇಳಿದ್ದಾರೆ. ಸ್ವಾರಸ್ಯ ಏನಪ್ಪಾ ಅಂದ್ರೆ ನಮ್ಮ ಜ್ಞಾನ ದೃಷ್ಟಿಕೋನಗಳು ವಿಶಾಲವಾಗಬೇಕಾದ್ರೆ 4 ಕಡೆ ಪ್ರವಾಸವನ್ನ ಮಾಡಬೇಕು. ಆಗ ನಮ್ಮ ಆಲೋಚನೆ ವಿಶಾಲವಾಗ್ತವೆ, ಈ ಕೆಲಸ ಪ್ರವಾಸ ಮಾಡ್ತದೆ ಎಂಬುದನ್ನು ಸ್ವಾರಸ್ಯಕರವಾಗಿ ಅವರು ತಿಳಿಸಿದ್ದಾರೆ. ಮುಂದಿನ ವಾಕ್ಯ 36, ಹೊಸ ಎಚ್ಚರದೊಳು ಬದುಕೋಣ. ಇದು ಡಾಕ್ಟರ್ GS Shivarudrappa ಅವರು ಬರೆದಿರುವ ಎದೆ ತುಂಬಿ ಹಾಡಿದೆನು ಕವನ ಸಂಕಲನದಿಂದ ಆಯ್ದ ಸಂಕಲ್ಪ ಗೀತೆ ಪದ್ಯಪಾಠದ ವಾಕ್ಯವಾಗಿದೆ. ಸೊ ಸಂದರ್ಭ ಏನದಪ್ಪ ಅಂದ್ರೆ ಎಲ್ಲ ಮತಗಳು ಸಾಧನೆಯ ದಾರಿಗಳು ಎಂಬ ಎಚ್ಚರದಲ್ಲಿ ಬದುಕುವ ಸಂಕಲ್ಪ ಕೈಗೊಳ್ಳಬೇಕು, ದೇಶದಲ್ಲಿ ಶಾಂತಿ ನೆಲೆಸುವಂತೆ ಆಗಬೇಕು ಎಂಬುದು ಕವಿಯ ಭಾವನೆ. ಸ್ವಾರಸ್ಯ, ಜೀವನದಲ್ಲಿ ಧನಾತ್ಮಕ ಮನೋಭಾವನೆಯ ದೃಢ ಸಂಕಲ್ಪವನ್ನು ಹೊಂದಬೇಕು ಎಂಬ ಮಾತು ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಮುಂದಿನ ವಾಕ್ಯ, ಸಾರ್ವಭೌಮರ ನೆತ್ತಿಯ ಕುಕ್ಕಿ. ಇದು ದ ರಾ ಬೇಂದ್ರೆ ಅವರು ಬರೆದಿರುವ ಎಸ್ ಹಕ್ಕಿ ಹಾರುತ್ತಿದೆ ನೋಡಿದೀರಾ ಅಂತಕ್ಕಂಥ ಪದ್ಯಪಾಠದ ವಾಕ್ಯವಾಗಿದೆ. ಸೊ ಲೇಖಕರು ಈ ಕಾಲದ ಗತಿಯನ್ನ ಹಕ್ಕಿಗೆ ಸಮೀಕರಿಸಿ ಹೋಲಿಸುವಾಗ ಈ ಮಾತನ್ನ ಹೇಳ್ತಾರೆ. ಸ್ವಾರಸ್ಯ, ಕಾಲದ ಗತಿಯಲ್ಲಿ ವೈಭವದಿಂದ ಅಹಂಕಾರದಿಂದ ಮೆರೆದ ಸಾರ್ವಭೌಮರೆಲ್ಲರೂ ನಾಮಾವಶೇಷರಾಗಿದ್ದಾರೆ ಎಂಬುದನ್ನ ಈ ಮಾತಿನಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ ಅಂತ ಬರೀರಿ. ಮುಂದಿನ ವಾಕ್ಯ, ಸಮರದೊಳನ ಗಜ್ಜ ಪೇರೆ ಮಾವುದು ಕಜ್ಜಂ ಅಂತ ಇದೆ. ಇದು ಪಂಪ ಬರೆದಿರುವ ಛಲಮನೆ ಮೆರವೆಂ ಅಂತಕ್ಕಂಥ ಪದ್ಯಪಾಠದ ವಾಕ್ಯ. ಸೊ ಭೀಷ್ಮಾಚಾರ್ಯರು ನೀನು ಒಪ್ಪುವೆ ಆದರೆ ಪಾಂಡವರನ್ನ ಒಪ್ಪಿಸಿ ಒಪ್ಪಂದ ಮಾಡಿ ಮೊದಲಿದ್ದಂತೆ ನಡೆಯುವ ಹಾಗೆ ಮಾಡ್ತೀನಿ. ಈಗಲೂ ಕೂಡ ಅವರು ನಮ್ಮ ಮಾತನ್ನ ಮೀರದೇ ಪಾಲಿಸ್ತಾರೆ, ನೀನು ಕೂಡ ನಮ್ಮ ಮಾತನ್ನ ಮೀರದೇ ನಡೆದುಕೊಳ್ಳಬೇಕು ಎಂದು ಭೀಷ್ಮರು ಹೇಳಿದಾಗ ದುರ್ಯೋಧನ ಮುಗುಳು ನಗೆ ನಕ್ಕು, ಅಜ್ಜ ನಿಮಗೆ ನಮಸ್ಕರಿಸಿ ಹೋಗಲು ಬಂದೇನಷ್ಟೇ.
ಶತ್ರುಗಳೊಡನೆ ಒಪ್ಪಂದವನ್ನು ಏರ್ಪಡಿಸುವುದಕ್ಕೆಂದು ಬಂದೇನೆ ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದದು. ಸೊ ಅದು ಕೂಡ ಸ್ವಾರಸ್ಯ ಬರೀರಿ. ಪದ್ಯ ಭಾಗ ಪೂರ್ಣ ಮಾಡಬೇಕು. ಅದು ಹಸುರು ಪದ್ಯದ ಇದ್ದಾವೆ. ಹಸುರಾಗಸ ಹಸುರು ಮುಗಿಲು, ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ ಹಸುರು ಕಣಿವೆ, ಹಸುರು ಸಂಜೆ ಈ ಬಿಸಿಲು, ಅಥವಾ ಹೊಸ ಹೂವಿನ ಕಂಪು ಹಸುರು, ಎಲರಿನ ತಂಪು ಹಸುರು, ಹಕ್ಕಿಯ ಕೊರಲಿಂಪು ಹಸುರು, ಹಸುರು ಹಸುರೆಳೆಯೋ ಉಸಿರು ಅಂತ ಇದೆ. ಇನ್ನು ಮೌಲ್ಯಾಧಾರಿತ ಸಾರಾಂಶ ಬರಲಿಕ್ಕೆ 4 ಅಂಕದ ಪ್ರಶ್ನೆ. ಪದ್ಯ ಭಾಗ ಇತ್ತು. ಬೆನ್ನ ಬೆನ್ನತ್ತಿ ತಿರುತಿರುವಿ ಕಡಿದರು ಏನೂ ಉಳಿಯದಂಗ ಅಂತ ಇದೆ. ಹಲಗಲಿ ಬೇಡರ ಒಂದು ಪದ್ಯ ಪಾಠದ ಒಂದು ಸಾಲುಗಳು ಇತ್ತು. ಈ ಪದ್ಯ ಭಾಗವನ್ನು ಡಾಕ್ಟರ್ BS Gaddagimath ಅವರು ಸಂಪಾದಿಸಿರುವ ಕನ್ನಡ ಜನಪದ ಗೀತೆಗಳು ಕೃತಿಯಿಂದ ಆಯ್ದ ಹಲಗಲಿಯ ಬೇಡರು ಅಂತಕ್ಕಂಥ ಲಾವಣಿ ಪದ್ಯದಿಂದ ಆರಿಸಲಾಗಿದೆ. ಮೌಲ್ಯ ಏನದಪ್ಪ ಅಂದ್ರೆ ಇಲ್ಲಿ ಈ ಬ್ರಿಟಿಷರ ದೌರ್ಜನ್ಯ ಮತ್ತೆ ಹಲಗಲಿಯ ಬೇಡರ ಪ್ರತಿರೋಧ ವ್ಯಕ್ತವಾಗಿದೆ ಅಂತ ಬರಿಬೇಕು. ಅಲ್ಲಿಗೆ ಬಂದ ದಂಡು ಬೇಡರನ್ನ ಹಿಂದೆ ಹಿಂದೆ ಹೋಗಿ ತಿರುತಿರುವಿ ಹಾಕಿ ಏನೂ ಉಳಿಯದ ಹಾಗೆ ಕಡಿದು ಹಾಕಿದರು. ಬೇಡರನ್ನ ಮಧ್ಯಕ್ಕೆ ಹಾಕಿಕೊಂಡು ಕರುಣೆ ಇಲ್ಲದ ಹಾಗೆ ಗುಂಡನ್ನು ಹೊಡೆದರು. ಅಂದ್ರೆ ಈ ಚಟೆಕಾರರು ಬೇಡರನ್ನ ಕಾವಲು ಕಾಯುತ್ತಾ ಇರುವಾಗ ಬೇಡರು ಗುಡ್ಡದ ಕಡೆ ಓಡಿ ಹೋದರು. ಆಗ ಸಾಹೇಬ ಊರಿನ ಹೆಬ್ಬಾಗಿಲಿಗೆ ಬಂದು ಬುದ್ಧಿ ಮಾತನ್ನು ಹೇಳ್ತಾನೆ. ಶರಣಾಗಿ ಸತ್ತು ಹೋಗಬೇಡಿರಿ ಎನ್ನುವ ಮಾತಿನ ಮೇಲೆ ನಂಬಿಕೆ ಇಲ್ಲದ ಹನುಮ ಮುಂದೆ ಬಂದು ನಿಲ್ತಾನೆ. ಇನ್ನು 8-10 ವಾಕ್ಯಗಳ ಉತ್ತರಗಳನ್ನು ಬರ್ಲಿಕ್ಕಿರ್ತಕ್ಕಂಥ ಎರಡು ಪ್ರಶ್ನೆ. ಎಸ್, ಯುದ್ಧ ಪಾಠದಿದೆ. ಮುದುಕಿ ತನ್ನ ಮಗನನ್ನ ಯುದ್ಧಕ್ಕೆ ಹೋದ ಸಂದರ್ಭ ಹೇಗೆ ವಿವರಿಸ್ತಾಳು, ಇದು ಕೂಡ ಚೆನ್ನಾಗಿ ನೋಡ್ಕೊಡ್ರಿ, ಇಂಪಾರ್ಟೆಂಟ್ ಅದ. ಇನ್ನೊಂದು ರಾಹಿಲನ ಮುದುಕಿಯ ಕುಟುಂಬಕ್ಕೂ ಮುದುಕಿ ರಾಹಿಲನಿಗೂ ಮಾಡಿದ ಸಹಾಯ ಇದೆ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಮತ್ತು ಉತ್ತರಗಳೇ ಇತ್ತು. ಇನ್ನು ಪದ್ಯಭಾಗದಲ್ಲಿ ನೋಡೋದ್ರೆ ದ್ರುಪದನಿಗೂ ದ್ರೋಣನಿಗೂ ನಡೆದ ಸಂಭಾಷಣೆಯ ಸ್ವಾರಸ್ಯವನ್ನು ಸಂಕ್ಷಿಪ್ತವಾಗಿ ಬರೀಬೇಕಿತ್ತು. ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್. ಇದು ಕೂಡ ಪದ್ಯಭಾಗದಲ್ಲಿ 4 ಅಂಕಕ್ಕೆ ಬರ್ತಕ್ಕಂಥ ಪ್ರಶ್ನೆ. ಇನ್ನು ದ್ರೋಣ ದ್ರುಪದನ ವಿರುದ್ಧ ಶಪಥ ಮಾಡಲು ಕಾರಣವಾದ ಅಂಶಗಳನ್ನು ವಿವರಿಸಿ ಕೇಳಿದರೆ ಇದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರೇ ಇತ್ತು. ಇನ್ನು ಸರ್ CV Raman ಅವರ ಬಗ್ಗೆ ಗದ್ಯ ಭಾಗ ಕೊಟ್ಟಿದ್ದಾರೆ, ವೆರಿ ಈಸಿ ಇತ್ತು. ಸೊ ಅದನ್ನು ಆರಾಮಾಗಿ ಬರೀತೀರಿ. ಪತ್ರದಲ್ಲಿ ಮನವಿ ಪತ್ರ ಇದೆ. ನಿಮ್ಮನ್ನ ಗೌರಿಬಿದನೂರು ತಾಲೂಕಿನ ವಿದುರಾಶ್ವತ್ಥ ಸರ್ಕಾರಿ ಪ್ರೌಢಶಾಲೆಯ ಜ್ಯೋತಿ ಅಂತ ಭಾವಿಸಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವಂತೆ ವಿದುರಾಶ್ವತ್ಥ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಪತ್ರ ಬರೀರಿ. ಫಸ್ಟ್ ಬರೀತಕ್ಕಂಥದ್ದೇ ದಿನಾಂಕ. ಇಂದ ಜ್ಯೋತಿ 10ನೇ ತರಗತಿ ಸರ್ಕಾರಿ ಪ್ರೌಢಶಾಲೆ ವಿದುರಾಶ್ವತ್ಥ ಗೌರಿಬಿದನೂರು ತಾಲೂಕು. ಇವರಿಗೆ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ವಿದುರಾಶ್ವತ್ಥ ಮಾನ್ಯರೇ. ವಿಷಯ ಶುದ್ಧ ಕುಡಿಯುವ ನೀರಿನ ಘಟಕದ ವ್ಯವಸ್ಥೆ ಮಾಡುವ ಬಗ್ಗೆ. ಆಮೇಲೆ ನಮ್ಮ ಶಾಲೆಯಲ್ಲಿ ನಾವು 300ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿದ್ದೇವೆ. ಸೊ ಬಿಸಿ ಊಟ ವ್ಯವಸ್ಥೆ ಇದೆ. ಆಮೇಲೆ ತುಂಬ ಸಮಯ ಶಾಲೆಯಲ್ಲಿ ಕೊಡೋದ್ರಿಂದ ಶುದ್ಧ ಕುಡಿಯುವ ನೀರು ಇರದೇ ಇರೋದ್ರಿಂದ ಅನಾರೋಗ್ಯಕ್ಕೀಡಾಗ್ತಾ ಇದೆ, ಶೈಕ್ಷಣಿಕ ಪ್ರಗತಿ ಕುಂಠಿತವಾಗಿದೆ. ಸೊ ಕೂಡಲೇ ತಾವು ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕಂತ ವಿನಂತಿ ಅಂತ ಬರೆದು ಇಂತಿ ನಿಮ್ಮ ವಿಶ್ವಾಸಿ ಜ್ಯೋತಿ ಅಂತ ಬರೆದ್ರೆ ಸಾಕು, ಇದು ಮನವಿ ಪತ್ರ ಆಗ್ತದೆ. ಓಕೆನಾ? ಇದು ಎಸ್ ವೈಯಕ್ತಿಕ ಪತ್ರ ಇತ್ತು. ನಿಮ್ಮನ್ನ ಮಲೆ ಮಹದೇಶ್ವರ ಬೆಟ್ಟದ ವಸತಿ ಶಾಲೆಯ ವಿದ್ಯಾರ್ಥಿ ನಿಖಿತಾ ಅಂತ ತಿಳಿದು ಸೊ ಪೋಷಕರ ಸಭೆಗೆ ಆಹ್ವಾನಿಸಿ ತಾಯಿಗೆ ಎಂದು ಪತ್ರ ಬರೀರಂತ ಕೇಳಿದ್ರು. ಇದು ಕೂಡ ಇಂಪಾರ್ಟೆಂಟ್ ಅದ, ನೋಡ್ಕೊಳ್ರಿ. ಇನ್ನು ನಿಬಂಧಗಳಲ್ಲಿ ರಾಷ್ಟ್ರೀಯ ಭಾವೈಕ್ಯ ಯಥಾವತ್ತಾಗಿ ಪ್ರತಿ ಸಲ ಕೇಳ್ತಾರೆ, ಮಹಿಳಾ ಸಬಲೀಕರಣಗಳನ್ನು ಕೂಡ ಕೇಳ್ತಾರೆ. ಸೊ ನಿಬಂಧ ಬರೆಯುವಾಗ ನೀವೇನು ಮಾಡಬೇಕು, ಪೀಠಿಕೆ, ವಿಷಯದ ನಿರೂಪಣೆ ಮತ್ತು ಉಪಸಂಹಾರವನ್ನು ಬರಿಬೇಕಾಗ್ತದೆ.